ನನ್ನ ಹೆಸರು ಪರಮಣ್ಣ. ನಮ್ಮ ತಂದೆಯ ಹೆಸರು ಕರಿಯಣ್ಣ ಬಡ್ಡೇರ್. ನನ್ನ ಊರು ದೇವತ್ಕಲ್. ನಾನು ಮೊದಲಿಗೆ ಏನು ಹೇಳಲು ಇಷ್ಟಪಡ್ತೀನಿ ಅಂದರೆ, ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಶಾಲೆಯ ಬಗ್ಗೆ ಹೇಳಲು ಇಷ್ಟಪಡುತ್ತೇನೆ. ನಾನು ಐದನೇ ತರಗತಿಯ ಎರಡು ಸಾವಿರ ಇಪ್ಪತ್ತ್ಮೂರನೇ ಸಾಲಿನ ಈ ಸಾಲಿ ಮೊರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಪ್ರಸ್ತುತ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಏಳನೇ ತರಗತಿಯ ಓದುತ್ತಿದ್ದೇನೆ. ಶ್ರೀ ಜಗದ್ಗುರು ನಮಗೆ ಏನು ಕಲಿಸಿಕೊಡುತ್ತೆಂದರೆ ಜ್ಞಾನ ಮತ್ತು ಸಂಸ್ಕಾರವನ್ನು ಕಲಿಸಿಕೊಡುತ್ತೆ. ಏಕೆಂದರೆ ಜ್ಞಾನ ಮತ್ತು ಸಂಸ್ಕಾರ ಇದ್ದರೆ ಜೀವನವನ್ನು ಹೇಗೆ ಬೇಕಾದರೂ ಸಾಗಿಸಬೇಕೆಂದು ನಮ್ಮ ದೀಪಕ್ ಸರ್ ನುಡಿದಂತೆ ಮತ್ತೊಂದು ಮಾತು ಹೇಳಲು ಇಷ್ಟಪಡುತ್ತೇನೆ. ಸೋಲ್ ಸೋಲುವ ಮನಸ್ಸಿದ್ದರೆ ಸೋಲುತ್ತೇವೆ, ಗೆಲ್ಲುವ ಮನಸ್ಸಿದ್ದರೆ ಗೆಲ್ಲುತ್ತೇವೆ ಎಂದು ನಮ್ಮ ದೀಪಕ್ ಸರ್ ಹೇಳಲು ಇಷ್ಟಪಡುತ್ತಾರೆ. ನಮ್ಮಂಥ ಹಿಂದುಳಿದ ಬಡವರಿ ಬಡವರಿಗೆ ಇರುವ ಏಕೈಕ ವಿದ್ಯಾಸಂಸ್ಥೆ ಆದರೆ ಈ ಶ್ರೀ ಜಗದ್ಗುರು ರೇವಣಸಿದ್ದೇಶ್ವರ ಪಬ್ಲಿಕ್ ಸ್ಕೂಲ್ ಎಂದು ಇಷ್ಟಪಡುತ್ತೇನೆ. ನೀವು ಬಂದು ನಿಮ್ಮ ಮಕ್ಕಳನ್ನು ಹಚ್ಚಿ ನಿಮ್ಮ ಭವಿ ನಿಮ್ಮ ಮಕ್ಕಳ ಭವಿಷ್ಯವನ್ನು ಮೇಲಕ್ಕೆ ತರುವ ಕೆಲಸವನ್ನು ನಮ್ಮ ಸರ್ಗಳು ಮಾಡುತ್ತಾರೆ. ದಯವಿಟ್ಟು ಬಂದು ಹಚ್ಚಿ. ಧನ್ಯವಾದಗಳು.